ಸ್ನೇಹಿತರ ಇದೀಗ ಚೈತ್ರಾ ಕುಂದಾಪುರ ಅವರನ್ನು ಆಚೆ ಕಳಿಸುವ ಪ್ಲಾನ್ ಕೂಡ ಮಾಡ್ತಾ ಇದ್ರು ಸೊ ಆಚೆ ಕಡೆಯಿಂದ ತುಂಬಾ ಪ್ರೆಸರ್ ಕೂಡ ಬರ್ತಾ ಇತ್ತು ವೀಕ್ಷಕರೇ ಸೊ ಈಗ ದಿಢೀರೆಂದು ಬಿಗ್ ಬಾಸ್ ಮನೆಯಿಂದ ಆಚೆಯನ್ನ ಕಳಿಸಿದ್ದಾರೆ ಚೈತ್ರ ಕುಂದಾಪುರ ಅವರನ್ನು ಸೊ ಏನಾಯ್ತು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬೋಣ ಬನ್ನಿ ವೀಕ್ಷಕರೇ ಇದಕ್ಕೂ ಮುದ್ರು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬ್ಯಾಲೆ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ ಸ್ನೇಹಿತರ ಬಿಗ್ ಬಾಸ್ ಮನೆಯಲ್ಲಿ ಚೈತ್ರಾ ಕುಂದಾಪುರ ಒಬ್ಬರು ಸ್ಪರ್ಧಿ ಆಯ್ಕೆಯಾಗಿದ್ದಾರೆ ಬಿಗ್ ಬಾಸ್ ಮನೆಯ ಮೂರು ದಿನಗಳ ಕಾಲ ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಕಾಲವನ್ನು ಕಳೀತಾ ಇದ್ದಾರೆ ಸೊ ಮೊದಲ ದಿನವೇ ಬಿಗ್ ಬಾಸ್ ಮನೆಯಲ್ಲಿ ಏನು ಉಗ್ರ ಮಂಜು ಅವರ ಜೊತೆ ಚೈತ್ರ ಕುಂದಾಪುರ ಅವರು ಜಗಳಕ್ಕೆ ಕಾದಿದ್ರು ಜಗಳವನ್ನ ಹಾಡಿದ್ರು ಅದಾದ ಬಳಿಕ ಇದೀಗ ವರ್ತೂರ್ ಸಂತೋಷ್ ಅವರ ಪತ್ನಿ ಮಾನಸ ಅವರ ಮೇಲೆ ಕೂಡ ಕಿತ್ತಾಟವನ್ನ ನಡೆಸಿದ್ರು ಚೈತ್ರ ಕುಂದಾಪುರ ಅವರು ಬಹಳ ಫೇಮಸ್ ಆಗಿರುವಂತಹ ಚೈತ್ರ ಕುಂದಾಪುರ ಅವರ ಮೇಲೆ ಅನೇಕ ಆರೋಪಗಳು ಬಿಗ್ ಬಾಸ್ ಮನೆಯಿಂದ ಆಚೆ ಕೂಡ ಅನೇಕ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅಂತವರನ್ನ ಯಾಕೆ ಕರೆಸಿಕೊಂಡಿದ್ದೀರಾ ಅವರ ಮೇಲೆ ಹಲವಾರು ಕೇಸ್ಗಳಿದಾವೆ ಅಂತೆಲ್ಲ ಇವರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾರೋ ಏನೋ ಗೊತ್ತಿಲ್ಲ ವೀಕ್ಷಕರೇ ಆದರೆ ಆರೋಪಗಳು ಬರ್ತಾ ಇದೆ ಸ್ವತಃ ಇದರ ಬಗ್ಗೆ ವಕೀಲರಾದಂತಹ ಬುಜರಾಜ್ ಅವರು ಕೂಡ ಚೈತ್ರ ಕುಂದಾಪುರ ಅವರ ಮೇಲೆ ಅಪರ ಹಲವಾರು ಕೇಸ್ಗಳು ದಾಖಲಾಗಿದ್ದು ಅಂತವರನ್ನ ಬಿಗ್ ಬಾಸ್ ಮನೆಯೊಳಗೆ ಕರ್ಕೊಂಡಿದ್ದು ನಿಜಕ್ಕೂ ಬೇಸರ ತರಿಸಿದೆ ಅಂತವರಿಂದ ಏನು ಒಂದು ಕೊಡುಗೆ ಇದೆ ಸಮಾಜಕ್ಕೆ ಅನ್ನುವ ಪ್ರಶ್ನೆ ಕೂಡ ಹಾಕಿದ್ದಾರೆ ಅವರನ್ನು ಆದಷ್ಟು ಬೇಗ ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸಲಿಲ್ಲ ಅಂದರೆ ನಿಮ್ಮ ಮೇಲೆ ಕಾನೂನಿನ ಕ್ರಮ ಜಗಿಸುವುದಾಗಿ ಇದೀಗ ನೋಟಿಸ್ ಅನ್ನು ಕಳಿಸಿದ್ದಾರೆ ವಕೀಲರು ಬೋಜರಾಜ್ ಅವರು ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಗ್ ಬಾಸ್ ಒಂದು ಸಿಬ್ಬಂದಿ ಏನು ಟೀಮ್ ಇದೆ ಅವರು ಕನ್ಸೆಷನ್ ರೂಮ್ಗೆ ಚೈತ್ರ ಕುಂದಾಪುರ ಅವರನ್ನು ಕರ್ಕೊಂಬಂದು ಅದಾದ ಒಂಥರ ಕಣ್ಣಿಗೆ ಬಟ್ಟೆಯನ್ನು ಕರ್ಕೊಂಡು ಸೊ ಸೀಕ್ರೆಟ್ ಆಗಿ ಚೈತ್ರ ಕುಂದಾಪುರ ಅವರನ್ನ ಆಚೆ ಕರ್ಕೊಂಡು ಹೋಗಿದ್ದಾರೆ ಅನ್ನುವ ಮಾಹಿತಿ ಕೂಡ ಇದೆ ವೀಕ್ಷಕರ ಸೊ ಕೊನೆಗೂ ಮೊದಲ ಬಾರಿಗೆ ಇದು ಮೂರನೇ ದಿನಕ್ಕೆ ಬಿಗ್ ಬಾಸ್ ಇತಿಹಾಸದಲ್ಲೇ ಮೊದಲ ಬಾರಿಗೆ ಬಿಗ್ ಬಾಸ್ ಸ್ಟಾರ್ಟ್ ಆದ ಮೂರೇ ದಿನಕ್ಕೆ ಆಚೆ ಹೋಗಿರುವಂತಹ ಮೊದಲ ಸ್ಪರ್ಧೆ ಯಾರಾದರೂ ಇದ್ರೆ ಅದು ಚೈತ್ರ ಕುಂದಾಪುರ ಅಂತಾನೆ ಹೇಳಬಹುದು ವೀಕ್ಷಕರೇ ಸೊ ನಿಜಕ್ಕೂ ಬೇಸರ ತರಿಸಿದೆ ಸೊ ಬಹಳ ಮೋಟಿವೇಟ್ ೆಡ್ ಆಗಿರುವಂತಹ ಚೈತ್ರ ಕುಂದಾಪುರ ಅವರು ಸೊ ಈ ರೀತಿ ಬಿಗ್ ಬಾಸ್ ಮನೆಯಿಂದ ಆಚೆ ಕರ್ಕೊಂಡು ಹೋಗಿದ್ದಾರೆ ನಿಜಕ್ಕೂ ಬೇಸರ ತರಿಸಿದೆ ಅವರ ಅಭಿಮಾನಿಗಳಿಗೆ ಅಂತಾನೆ ಹೇಳ್ಬೋದು ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಬಿಡ ನಮಗೂ ಸಾಯ್ ಯು